ನಮ್ಮ ದೇಹದ ಎಲ್ಲಾ ಅಂಗಗಳು ಪರಿಣಾಮಕಾರಿಯಾಗಿ ಕೆಲಸ ಮಾಡುವಂತೆ ಮಾಡುತ್ತದೆ. ಅಂದ್ರೆ ನಮ್ಮ ದೇಹದ ಎಲ್ಲಾ ಅಂಗಗಳ ಸಾಮರ್ಥ್ಯ ಹೆಚ್ಚಿಸುತ್ತದೆ. ಆದಿಮುದ್ರೆ ಮಾಡೋದ್ರಿಂದ ನಮ್ಮ ಎದೆ ಭಾಗ, ಗಂಟಲು ಭಾಗ ಮತ್ತು ತಲೆಯ ಭಾಗವನ್ನು ನಿಯಂತ್ರಿಸುವ ಉದಾನವಾಯು ಉತ್ತೇಜನಗೊಳ್ಳುತ್ತದೆ. ಗಂಟಲು ಮತ್ತು ತಲೆಯ ಭಾಗದಲ್ಲಿ ಆಮ್ಲಜನಕದ ಕೊರತೆ ಆದಾಗ ಗೊರಕೆ ಬರುತ್ತವೆ. ಈ ಮುದ್ರೆ ಮಾಡೋದ್ರಿಂದ ಆಮ್ಲಜನಕದ ಕೊರತೆ ಆಗಲ್ಲ, ಗೊರಕೆ ಬರಲ್ಲ. ನಮ್ಮ ನರಮಂಡಲವನ್ನು ಬಲಪಡಿಸುತ್ತದೆ ಮತ್ತು ಸಹಸ್ರಾರ ಚಕ್ರ ಇರುವ ಭಾಗದ ಮಿದುಳನ್ನು ಉತ್ತೇಜಿಸುತ್ತದೆ. ಮಾನಸಿಕ ಕ್ರಿಯಾಶೀಲತೆ ಹೆಚ್ಚಿಸುವ ಮೂಲಕ ನಮ್ಮ ಸಂಪರ್ಕದಲ್ಲಿ ನಾವಿರುವಂತೆ ಮಾಡುತ್ತದೆ. ಅಂದ್ರೆ ಸ್ವಯಂ ಸಂಪರ್ಕ, ಸೆಲ್ಫ್ ಕನೆಕ್ಷನ್ ಹೆಚ್ಚಿಸುತ್ತದೆ. ನಮ್ಮ ಅರಿವು ಹೆಚ್ಚಿಸುತ್ತದೆ. ಆತಂಕ, ಖಿನ್ನತೆ, ಒತ್ತಡ ಇವುಗಳನ್ನು ದೂರ ಮಾಡುತ್ತೆ. ಈ ಮುದ್ರೆ ಮಾಡೋದ್ರಿಂದ ಪಾಸಿಟಿವ್ ವೈಬ್ರೇಷನ್ಸ್ ಅಂದ್ರೆ ಸಕಾರಾತ್ಮಕ ಕಂಪನಗಳನ್ನು ಗ್ರಹಿಸುವ ಶಕ್ತಿ ಹೆಚ್ಚುತ್ತದೆ. ಕೆಮ್ಮು, ನೆಗಡಿ, ಜ್ವರ ಇಂತಹ ಸಮಸ್ಯೆಗಳು ಬರದೇ ಇರುವ ಹಾಗೆ ಮಾಡುತ್ತದೆ. ಅಂದ್ರೆ ನಮ್ಮ ದೇಹದ ಇಮ್ಯುನಿಟಿ, ರೋಗ.